ಬನ್ನಿ ನೋಡೋಣ. ನಾನು ಯಾರಿಗೂ ಜಗ್ಗೋದಿಲ್ಲ, ಬಗ್ಗೋದಿಲ್ಲ, ಯಾವ ತಪ್ಪನ್ನು ನಾನು ಮಾಡಿಲ್ಲ, ಜನರು ಹಿಂದುಳಿದವರ ಪರವಾಗಿ ಕೆಲಸ ಮಾಡುತ್ತೇನೆ ಎಂದು ಸಿಎಂ ಸಿದ್ದರಾಮಯ್ಯ ಮೈಸೂರಿನಲ್ಲಿ ಘರ್ಜಿಸಿದ್ದಾರೆ. ಬಿಜೆಪಿ ಜೆಡಿಎಸ್ ಪಾದಯಾತ್ರೆಗೆ ಟಕ್ಕರ್ ಕೊಡೋದಕ್ಕೆ ಕಾಂಗ್ರೆಸ್ನವರು ಬೃಹತ್ ಜನಾಂದೋಲನವನ್ನ ಮೈಸೂರಿನಲ್ಲಿ ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ನನ್ನ ಪತ್ನಿಯೂ ತಪ್ಪು ಮಾಡಿಲ್ಲ, ದುಡ್ಡು ಮಾಡಬೇಕು ಅಂತ ಆಸ್ತಿ ಮಾಡಬೇಕು ಅಂತ ರಾಜಕೀಯಕ್ಕೆ ಬಂದಿಲ್ಲ, ಹಿಂದುಳಿದ ವರ್ಗದವರ ಪರವಾಗಿ ಮೊದಲಿನಿಂದಲೂ ಇದ್ದೇನೆ, ಮುಂದೆಯೂ ಅವರಿಗಾಗಿ ಕೆಲಸ ಮಾಡ್ತೇನೆ. ಬಿಜೆಪಿ ಜೆಡಿಎಸ್ ನವರು ರಾಜಕೀಯ ಕುತಂತ್ರ ಮಾಡಿ ಸರ್ಕಾರ ಬೀಳಿಸುವುದಕ್ಕೆ ಪ್ರಯತ್ನ ನಡೆಸ್ತಾ ಇದ್ದಾರೆ. 2013ರಲ್ಲೂ ಸಂಪೂರ್ಣ ಜನಮತ ಕಾಂಗ್ರೆಸ್ಗೆ ಸಿಕ್ಕಿದ್ದು, ನಾನು ಮುಖ್ಯಮಂತ್ರಿಯಾಗಿ 5 ವರ್ಷ ಪೂರೈಸಿದ್ದೇನೆ. 2023ರಲ್ಲೂ ಕಾಂಗ್ರೆಸ್ಗೆ ಸಂಪೂರ್ಣ ಬಹುಮತ ಬಂದಿದೆ. ಬಿಜೆಪಿ ಜೆಡಿಎಸ್ನವರ ಬೆದರಿಕೆಗೆ ಹೆದರುವ ಪ್ರಶ್ನೆಯೇ ಇಲ್ಲವೆಂದು ಸಿಎಂ ಸಿದ್ದರಾಮಯ್ಯ ಗುಡುಗಿದ್ರು.
ನಂತರ ಸಮಾವೇಶವನ್ನ ಇಲ್ಲಿವರೆಗೆ ಮಾಡಿದ್ದು ಪಕ್ಷ ಜನಾಂದೋಲನ. ಇವತ್ತಿನಿಂದ ಜನರೇ ಜನಾಂದೋಲನವನ್ನ ನಡೆಸುವಂತ ಒಂದು ದೊಡ್ಡ ಐತಿಹಾಸಿಕ ಕ್ಷಣಕ್ಕೆ ಈ ಕಹಳೆಯನ್ನ ಊದ್ಬೇಕು ಅಂತಲೂ ಕೂಡ ಜ್ಯೋತಿ ಬೆಳಗಿಸಿದ ಮೇಲೆ ವಿನಂತಿ ಮಾಡ್ತೀನಿ. ಈಗ ಈ ಜನತಂತ್ರ ಸರ್ಕಾರವನ್ನ ದಿಕ್ಕು ತಪ್ಪಿಸಲು ಈ ಕಹಳೆ
ಕಾಂಗ್ರೆಸ್ ಪಕ್ಷಕ್ಕೆ.
ಈಗ ದಯಮಾಡಿ ಗಣ್ಯರು ಕಹಳೆಯನ್ನ ಮೊಳಗಿಸುವುದರ ಮೂಲಕ ಷಡ್ಯಂತ್ರ, ಈ ಸರ್ಕಾರದ ವಿರುದ್ಧ ಷಡ್ಯಂತ್ರ ಮಾಡುತ್ತಿರುವ ಜನರ ವಿರುದ್ಧ ಜನಾಂದೋಲನಕ್ಕೆ ಈ ಕಹಳೆಯನ್ನ ಊದೋದ್ರ ಮೂಲಕ ಜನಾಂದೋಲನವನ್ನು ಅಧಿಕೃತಗೊಳಿಸಬೇಕು ಅಂತ ವಿನಂತಿ ಮಾಡ್ತೀನಿ. ಈಗ ಸೌಂಡ್.
9ನೇ ತಾರೀಕು ಉದ್ಘಾಟನೆ ಮಾಡಿದಂತ ಎಲ್ರಿಗೂ ಧನ್ಯವಾದಗಳು. ಇಂದು
ಬಿಜೆಪಿ ಜೆಡಿಎಸ್ ಪಾದಯಾತ್ರೆಗೆ ಟಕ್ಕರ್ ಕೊಡೋದಕ್ಕೆ ಕಾಂಗ್ರೆಸ್ನವರು ಬೃಹತ್ ಜನಾಂದೋಲನವನ್ನ ಮೈಸೂರಿನಲ್ಲಿ ಹಮ್ಮಿಕೊಂಡಿದ್ದಾರೆ. ಅಲ್ಲಿ ಮಾತನಾಡಿದಂತಹ ಸಿಎಂ ಸಿದ್ದರಾಮಯ್ಯ, ನಾನು ಯಾರಿಗೂ ಜಗ್ಗೋದಿಲ್ಲ, ಬಗ್ಗೋದಿಲ್ಲ, ಯಾವ ತಪ್ಪನ್ನು ನಾನು ಮಾಡಿಲ್ಲ, ಜನರು ಹಾಗೂ ಹಿಂದುಳಿದವರ ಪರವಾಗಿ ಕೆಲಸ ಮಾಡ್ತೇನೆ ಎಂದು ಮೈಸೂರಿನಲ್ಲಿ ಗರ್ಜಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ನನ್ನ ಪತ್ನಿಯೂ ತಪ್ಪು ಮಾಡಿಲ್ಲ, ದುಡ್ಡು ಮಾಡಬೇಕು, ಆಸ್ತಿ ಮಾಡಬೇಕು ಎಂದು ರಾಜಕೀಯಕ್ಕೆ ಬಂದಿಲ್ಲ, ಹಿಂದುಳಿದ ವರ್ಗದವರ ಪರವಾಗಿ ಮೊದಲಿನಿಂದಲೂ ಇದ್ದೇನೆ, ಮುಂದೆಯೂ ಅವರಿಗಾಗಿ ಕೆಲಸ ಮಾಡ್ತೇನೆ. ಬಿಜೆಪಿ ಜೆಡಿಎಸ್ನವರು ರಾಜಕೀಯ ಕುತಂತ್ರ ಮಾಡಿ ಸರ್ಕಾರ ಬೀಳಿಸೋದಕ್ಕೆ ಪ್ರಯತ್ನ ನಡೆಸ್ತಾ ಇದ್ದಾರೆ. 2013ರಲ್ಲೂ ಸಂಪೂರ್ಣ ಜನಮತ ಕಾಂಗ್ರೆಸ್ಗೆ ಸಿಕ್ಕಿದ್ದು, ನಾನು ಮುಖ್ಯಮಂತ್ರಿಯಾಗಿ 5 ವರ್ಷ ಪೂರೈಸಿದ್ದೇನೆ. 2023ರಲ್ಲೂ ಕಾಂಗ್ರೆಸ್ಗೆ ಸಂಪೂರ್ಣ ಬಹುಮತ ಬಂದಿದೆ. ಬಿಜೆಪಿ ಜೆಡಿಎಸ್ನವರ ಬೆದರಿಕೆಗೆ ಹೆದರುವ ಪ್ರಶ್ನೆಯೇ ಇಲ್ಲವೆಂದು ಸಿಎಂ ಸಿದ್ದರಾಮಯ್ಯ ಗುಡುಗಿದ್ರು.
ಉದ್ಘಾಟನೆ ಮಾಡಿದಂತ ಎಲ್ರಿಗೂ ಧನ್ಯವಾದಗಳು. ಇಂದು ಆಗಸ್ಟ್ 9ನೇ ತಾರೀಕು ಕ್ವಿಟ್ ಇಂಡಿಯಾ ಚಳವಳಿ, ಬ್ರಿಟಿಷರ ಭಾರತ ಬಿಟ್ಟು ತೊಲಗಿ ಅನ್ನತಕ್ಕಂಥ ಕಾರ್ಯಕ್ರಮ. ಅದಕ್ಕೋಸ್ಕರವಾಗಿ 3 ನಿಮಿಷಗಳ ವಿಡಿಯೋವನ್ನು ಪ್ಲೇ ಮಾಡ್ತಾ ಇದ್ದೇವೆ. ವಿಜಯ್
ಕಾಂಗ್ರೆಸ್ ಪಕ್ಷಕ್ಕೆ.
ಈಗ ದಯಮಾಡಿ ಗಣ್ಯರು ಕಹಳೆಯನ್ನ ಮೊಳಗಿಸುವುದರ ಮೂಲಕ ಷಡ್ಯಂತ್ರ, ಈ ಸರ್ಕಾರದ ವಿರುದ್ಧ ಷಡ್ಯಂತ್ರ ಮಾಡುತ್ತಿರುವ ಜನರ ವಿರುದ್ಧ ಜನಾಂದೋಲನಕ್ಕೆ ಈ ಕಹಳೆಯನ್ನ ಊದೋದ್ರ ಮೂಲಕ ಜನಾಂದೋಲನವನ್ನು ಅಧಿಕೃತಗೊಳಿಸಬೇಕು ಅಂತ ವಿನಂತಿ ಮಾಡ್ತೀನಿ. ಈಗ
ಉದ್ಘಾಟನೆ ಮಾಡಿದಂತ ಎಲ್ರಿಗೂ ಧನ್ಯವಾದಗಳು. ಇಂದು ಆಗಸ್ಟ್ 9ನೇ ತಾರೀಕು ಕ್ವಿಟ್ ಇಂಡಿಯಾ ಚಳವಳಿ, ಬ್ರಿಟಿಷರ ಭಾರತ ಬಿಟ್ಟು ತೊಲಗಿ ಅನ್ನತಕ್ಕಂಥ ಕಾರ್ಯಕ್ರಮ. ಅದಕ್ಕೋಸ್ಕರವಾಗಿ
ಏಯ್, ನಾನು ಹೋಗ್ತೀನಿ ಆಗ. ಕೂತ್ಕೊಳ್ಳಿ ಮತ್ತೆ. ಏಯ್, ಕೂತ್ಕೊಳ್ರಿ. ಈಗ ನಿಮ್ ಗಲಾಟೆ ಕೇಳ್ಬೇಕು, ನನ್ ಭಾಷಣ ಕೇಳ್ತೀರಾ? ದಯಮಾಡಿ ಕೂತ್ಕೊಳ್ಳಿ ಪ್ಲೀಸ್. ನಿಮ್ಮ ಅಭಿಮಾನಕ್ಕೆ, ನಿಮ್ಮ ಪ್ರೀತಿಗೆ ಸಹಸ್ರ ಸಹಸ್ರ ಧನ್ಯವಾದಗಳು. ಕೂತ್ಕೊಳ್ಳಿ ಪ್ಲೀಸ್. ಏಯ್ ಕೂಡ್ರಿ. ಏಯ್ ಬಿಡಪ್ಪ, ಏ ಸಾಕ್ ಬಿಡು. ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಖಿಲ ಭಾರತ, ಏಯ್ ಕೂತ್ಕೊಳ್ರಿ. ಏಯ್ ನಾನು ಹೋಗ್ತೀನಿ ಆಲ್ರೆಡಿ. ಕೂತ್ಕೊಳ್ಳಿ ಮತ್ತೆ. ಏಯ್, ಕೂತ್ಕೊಳ್ರಿ. ಈಗ ನಿಮ್ ಗಲಾಟೆ ಕೇಳಬೇಕು, ನನ್ನ ಭಾಷಣ ಕೇಳ್ತೀರಾ? ದಯಮಾಡಿ ಕೂತ್ಕೊಳ್ಳಿ ಪ್ಲೀಸ್.